Down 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 down. BJP ಯ ಜನ ವಿರೋಧಿ ನೀತಿಗೆ, BJP ಯ ಜನ ನೀತಿಗೆ ಧಿಕ್ಕಾರ, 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 ಧಿಕ್ಕಾರ. BJP ಯ ಸಂವಿಧಾನ ವಿರೋಧಿ ನೀತಿಗೆ.
ನಮ್ಮ ದೇಶದ ಇತಿಹಾಸದಲ್ಲೇ ಏಕಾಏಕಿ 146 ಎಂಪಿಗಳನ್ನ ಅಮಾನತನ್ನು ಮಾಡಿ ಪಾರ್ಲಿಮೆಂಟ್ ಇಂದ ಹೊರಗಾಕ್ತಕ್ಕಂತ ಏನೋ ಒಂದು ಅತ್ಯಂತ ಸರ್ವಾಧಿಕಾರ ಧೋರಣೆಯ ಕೃತ್ಯವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಖಂಡನೀಯವಾದಂತ ಒಂದು ಕಾರ್ಯವನ್ನ ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಯಾವ ಕಾರಣಕ್ಕೆ ಈ ತರ ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಕೇಂದ್ರದ ಗೃಹ ಸಚಿವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು ಅಂತ ಅಷ್ಟೇ ನಮ್ಮ ಬೇಡಿಕೆ ಆಗಿತ್ತು. ಏನಾಯ್ತು ಅಂತ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು ಅಂತ ನಮ್ಮ ಲೋಕಸಭಾ ಮತ್ತು ರಾಜ್ಯಸಭಾದ ಸಂಸತ್ ಸದಸ್ಯರುಗಳು ಎಲ್ಲರೂ ಕೂಡ ಅಷ್ಟೇ ಒಂದು ಒತ್ತಾಯನ ಮಾಡಿದ್ರು. ಆದ್ರೆ ಕೇಂದ್ರ ಸರ್ಕಾರ ಅವರ ಹಠಮಾರಿ ಧೋರಣೆ ಏನಿದೆ, ನಾವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಕ್ ನಾವು ಕೊಡೋಕೆ ರೆಡಿ ಇಲ್ಲ, ನಾವು ಯಾಕೆ ನಿಮಗೆ ಕೊಡಬೇಕು ಅಂತ ಒಂದು ಅತ್ಯಂತ ಅಹಂಕಾರದ ಒಂದು ನಿಲುವನ್ನ ತೆಗೆದುಕೊಂಡು ಅವರು ಉತ್ತರವನ್ನು ಕೂಡ ಕೊಡ್ಲಿಲ್ಲ. ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂಥ ರಕ್ಷಣೆಯ ಒಂದು ವ್ಯವಸ್ಥೆ ಅದರಲ್ಲಿ ದೊಡ್ಡ ಒಂದು ಬಿರುಕಾಗಿತ್ತು, ಅದ್ರ ಬಗ್ಗೆನೂ ಕೂಡ ಮಾತನಾಡ್ಲಿಲ್ಲ. ಮತ್ತು ಯಾರು ಈ ವಿಚಾರವನ್ನ ಮಾತಾಡಬೇಕು ಅಂತ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾ ಇದ್ರು ಅವರನ್ನೇ ಪಾರ್ಲಿಮೆಂಟ್ ಇಂದ ಹೊರಗಾಕಿ ಇವತ್ತು ಪಾರ್ಲಿಮೆಂಟ್ ಅನ್ನು ನಡೆಸಿದ್ರು. ಅಂದ್ರೆ ಇವತ್ತು ದೇಶದಲ್ಲಿ ನಮ್ಮನ್ನ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ನಾವು ಹೇಳೋದನ್ನ ಕೇಳಬೇಕು, ನಾವ್ ಏನ್ ಮಾಡ್ತೀವಿ ಅಂತ ನೀವು ನೋಡ್ತಾ ಇರ್ಬೇಕು, ನೀವು ಯಾರು ಕೂಡ ಅಡ್ಡ ಬರ್ತಕ್ಕಂತ ಒಂದು ಪ್ರಶ್ನೆ ಉದ್ಭವ ಆಗ್ಬಾರ್ದು ಅಂತ ಆ ರೀತಿಯಾದಂತ ಒಂದು ಧೋರಣೆ ಇವತ್ತು ಕೇಂದ್ರದ ಸರ್ಕಾರ ಆಗಿದೆ, ಮೋದಿ ಅವರದಾಗಿದೆ. ಇದು ಒಂದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಂತಾನೆ ಹೇಳ್ಬೇಕು. ಇವತ್ತು ಎಲ್ಲಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದೆ ಅಲ್ಲಿ ರಾಜ್ಯಪಾಲರನ್ನ ಯಾವ ರೀತಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಎಲ್ಲ ಇವತ್ತು ದಿವಸ ನಾವು ಪತ್ರಿಕೆಗಳು ನೋಡ್ತೀವಿ. ಇವತ್ತು IT, ED, CBI ಬಗ್ಗೆ ನಾವೇನ್ ಹೇಳ್ಬೇಕಾಗಿಲ್ಲ, ಎಲ್ಲರೂ ಕೂಡ ಗೊತ್ತಿದೆ. ಕೇವಲ ವಿರೋಧ ಪಕ್ಷದವರನ್ನ ಅಥವಾ ವಿರೋಧ ಪಕ್ಷದ ಮೆಂಬರ್ಸ್ಗೆ, ಪಕ್ಷಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರನ್ನ ಅಂತವ್ರ ಮೇಲೆ ಈ IT, ED, CBI ಉಪಯೋಗ ಮಾಡ್ತಾ ಇದ್ದಾರೆ. ಚುನಾವಣೆ ಆಯೋಗವನ್ನ ಅವರ ಹತೋಟಿಗೆ ತಗೊಂಡಿದ್ದಾರೆ. ಇವತ್ತು CAG ಅಂತ ಏನಿದೆ, ನಮ್ಮ ಕಾಂಪ್ಟ್ರೋಲರ್ ಆಡಿಟರ್ ಜನರಲ್, ಯಾರ ಲೆಕ್ಕಪತ್ರಗಳನ್ನ ನೋಡ್ತಕ್ಕಂಥ ಕೇಂದ್ರ ಸರ್ಕಾರದ ಸಂಸ್ಥೆ, ಅದನ್ನು ಕೂಡ ನಿಷ್ಕ್ರಿಯ ಮಾಡಿಟ್ಟಿದ್ದಾರೆ. ಎಲ್ಲವೂ ಕೂಡ ತಮ್ಮ ಹತೋಟಿಗೆ ತೆಗೆದುಕೊಂಡು, ಕಂಟ್ರೋಲ್ ತೆಗೆದುಕೊಂಡು ದೇಶದ ಎಲ್ಲಾ ಸಂಸ್ಥೆಗಳನ್ನ ಇವತ್ತು ತಮ್ಮ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಒಂದು ಪಕ್ಷದ ಲಾಭಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ ಹೊರತು ದೇಶದ ಬೆಳವಣಿಗೆ, ದೇಶದ ಒಂದು ನಮ್ಮ ಪ್ರಜಾಪ್ರಭುತ್ವದ ಒಂದು ಭವ್ಯ ಇತಿಹಾಸ ಏನಿದೆ ಅದನ್ನ ದುರ್ಬಲ ಮಾಡ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಖಂಡಿತವಾಗಿಯೂ ಇದು ಯಾವ ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಧರ್ಮ ಭಾಷೆಗೆ ಸಮಾನವಾಗಿ ನೋಡ್ಬೇಕು ಅಂತ ಹೇಳ್ತೀವಿ. ಆದ್ರೆ ಇವತ್ತು ಜಾತ್ಯತೀತ ಕೂಡ ತೆಗೀತಾ ಇದ್ದಾರೆ, ಸಮಾಜವಾದ ಸಿದ್ಧಾಂತ ತೆಗೀತಾ ಇದ್ದಾರೆ, ನೋಡಿ, ಯಾವ ಒಂದು ಅವರಿಗೆ ಪ್ರಶ್ನೆಯನ್ನು ಯಾರು ಕೇಳಕ್ಕೂ ಹೋಗೋದಿಲ್ಲ. ಮಾಧ್ಯಮವನ್ನು ಕೂಡ ಇವರು ಹತೋಟಿಗೆ ತೆಗೆದುಕೊಂಡಿದ್ದಾರೆ. ಯಾವ ಮಾಧ್ಯಮ ಕೂಡ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಪ್ರಧಾನ ಮಂತ್ರಿನ ಯಾವ ಮಾಧ್ಯಮ ಟಿವಿ ಅವರು ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಅಮಿತ್ ಶಾ ಅವರನ್ನ ಯಾವ ಮಾಧ್ಯಮ ಪ್ರಶ್ನೆ ಮಾಡಕ್ಕಾಗೋಲ್ಲ. ಯಾರಾದ್ರೂ ಒಂದು ಮಾಧ್ಯಮದವರು ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ನಾಳೆನೇ ಆ ಮಾಧ್ಯಮದ ಮೇಲೆ ರೇಡ್ ಮಾಡ್ತಾರೆ, ಆ ಮಾಧ್ಯಮ ಕಂಪನಿಗಳನ್ನ ಟೇಕ್ ಓವರ್ ಮಾಡ್ತಾರೆ, ಆ ಕಂಪನಿಗಳನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾರೆ. ಒಂದು ಹೆದರಿಕೆಯ ವಾತಾವರಣ, ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಏನಿದೆ ಅದು ಕೂಡ ಇವತ್ತು ದೇಶದಲ್ಲಿ ಹೋಗ್ತಾ ಇದೆ. ಇವತ್ತೇನ್ ಮೋದಿ ಅವರು ತಿಳ್ಕೊಂಡಿದ್ದಾರೆ, ನಾನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ನಂತರ ದೇಶದಲ್ಲಿ ಬಹುಶಃ ಸಂವಿಧಾನ ಕೂಡ ಉಳಿಯೋದಿಲ್ಲ, ಯಾವ ಸಂಸ್ಥೆ ಕೂಡ ಉಳಿಯೋದಿಲ್ಲ, ಕೇವಲ ಮೋದಿಯವರ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಬೇಕು, ಆ ರೀತಿಯಾದಂತಹ ವ್ಯವಸ್ಥೆ ತೆರೆದು ಕೊಟ್ಟುಬಿಟ್ಟಿದ್ದಾರೆ. ಖಂಡಿತವಾಗಿಯೂ ಇದು ನಾವು ಹೋರಾಟ ಮಾಡ್ಲೇಬೇಕು. ಇದನ್ನ ನಿಲ್ಲಿಸದೆ ಹೋದ್ರೆ ಇವತ್ತು ಒಂದು ಏನು ನಾವು ನಮ್ಮ ಸ್ವಾತಂತ್ರ್ಯದ ಬಗ್ಗೆ, ನಮ್ಮ ಒಂದು ಮೂಲಭೂತ ಹಕ್ಕುಗಳ ಬಗ್ಗೆ ನಮ್ಗೆ ಗೌರವ ಇದೆ, ಗರ್ವ ಇದೆ, ಅದೆಲ್ಲವೂ ಕೂಡ ಸರ್ವನಾಶ ಹೋಗ್ತಕ್ಕಂಥ ಸಂದರ್ಭ, ಸನ್ನಿವೇಶ ಬರ್ತಕ್ಕಂಥದ್ದು ಹತ್ರ ಆಗ್ತಾ ಇದೆ. ದಿನ ದಿನ ನೋಡ್ತಾ ಇದ್ದೀವಿ ನಾವು, ದಿನ ದಿನ ಆ ಒಂದು ನಮ್ಮ ಮೂಲಭೂತ ಹಕ್ಕುಗಳು ಅದು ಕ್ಷೀಣಿಸ್ತಾ ಇದೆ. ಯಾರ್ ಬೇಕಾದ್ರೂ ಜೈಲ್ಗೆ ಹಾಕ್ತಾರೆ, ಯಾರ್ ಬೇಕಾದ್ರೂ ಒಳಗಾಕ್ಸ್ತಾರೆ, ಯಾರನ್ನು ಬೇಕಾದ್ರೂ ಕೂಡ ಮುಚ್ಚಾಕ್ತಾರೆ. ಇದು ಮತ್ತು ಯಾವುದೇ ಭಯ ಭೀತಿ ಇಲ್ದೇನೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಖಂಡಿತವಾಗಿಯೂ ಇದನ್ನು ಹೋರಾಟ ಮಾಡೋಣ. ಇವತ್ತು ಎಲ್ಲಾ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ಒಗ್ಗಟ್ಟಾಗಿ ಇವತ್ತು ದೆಹಲಿಯಲ್ಲಿ ಜಂತರ್ ಮಂತರ್ನ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಖಂಡಿತವಾಗಿಯೂ ಇದನ್ನ ಮಾಡೋದಕ್ಕೆ ಬಿಡೋದಿಲ್ಲ. ದೇಶವನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡೋಣ. ಈ ಒಂದು ಸರ್ವಾಧಿಕಾರ ಧೋರಣೆ ಇರ್ತಕ್ಕಂಥ ಪ್ರಧಾನಮಂತ್ರಿಯವರು, ಈ ಅಮಿತ್ ಶಾ ಅವರು, ಇವರನ್ನ ನಾವು ನಿಲ್ಲಿಸದೆ ಹೋದ್ರೆ ಮುಂದಿನ ದಿವಸಗಳು ಕರಾಳ ದಿನಗಳು ದೇಶಕ್ಕೆ ಬರ್ತಕ್ಕಂಥದ್ರಲ್ಲಿ ಸಂದೇಹವಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೊಂದು ಕರಾಳ ದಿನ. ನಾನು ತಿಳಿದಾಗೆ ಸದನ ನಡೀತಕ್ಕ ಸಂದರ್ಭದಲ್ಲಿ ಸದನದಲ್ಲಿ ಇಂತಹ ಘಟನೆಗಳು ನಡೆದಾಗ ಉತ್ತರ, ದೇಶದಲ್ಲಿ ಏನಾದರೂ ದೊಡ್ಡ ಘಟನೆ ನಡೆದಾಗ ಉತ್ತರ ಕೊಡ್ತಕ್ಕಂಥ ಹೊಣೆಗಾರಿಕೆ ಜವಾಬ್ದಾರಿ ಆಡಳಿತ ಪಕ್ಷದ ಮೇಲಿದೆ. ಆ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಮನೋಸ್ಥಿತಿ ಇವತ್ತು ಆಡಳಿತ ಪಕ್ಷಕ್ಕೆ ಇಲ್ಲ. ಕೆಲವು ಮಂದಿ ಇವತ್ತು ಲೋಕಸಭೆ ಒಳಗೆ ಮಾತಾಡಲಿಲ್ಲ, ಹೊರಗಡೆ ನಿಂತು ಮಾತಾಡ್ತಾರೆ, ಸಭೆಗಳಲ್ಲಿ ನಿಂತು ಮಾತಾಡ್ತಾರೆ, ಇಲ್ಲ ಸಲ್ಲದ ಸಂಬಂಧವನ್ನು ಕಲ್ಪಿಸಿ ಮಾತಾಡ್ತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಲೋಕಸಭೆ ನಡೀತಿರ್ತಕ್ಕ ಸಂದರ್ಭದಲ್ಲಿ ಹೊರಗಡೆ ಮಾತಕ್ಕಂಥದ್ದು ಇದು ಒಂದು ಸಂವಿಧಾನ ಬಾಹಿರ ವಿಚಾರ ಅಂತ ಹೇಳ್ತಕ್ಕಂಥ ತಾವು ಗಮನಿಸಬೇಕು. ಅವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಎಲ್ಲಿವರೆಗೆ ನಂಬಿಕೆ ಇಲ್ಲ ಅಂತ ಹೇಳೋದನ್ನ ನಾವು ಅರ್ಥ ಮಾಡಬೇಕಾಗಿದೆ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಮಾನ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಇವತ್ತು ತಮಗೆ ಇಷ್ಟ ಇಲ್ಲದಂತ ಜನರನ್ನ ಅವರ ಒಳಗೆ ಹಾಕುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಯಾರು ಇವತ್ತು ದೇಶಕ್ಕಾಗಿ ದುಡಿಯತಕ್ಕಂಥ ವ್ಯಕ್ತಿಗಳನ್ನು, ಅವರ ಸಂಘಟನೆಗಳನ್ನು, ಆ ಪಕ್ಷದ ಜನರನ್ನ ದೇಶದ್ರೋಹಿಗಳನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಬಹುಶಃ ಈ ದೇಶದ ಆಡಳಿತ ಮಾಡ್ತಕ್ಕಂಥ ಮೋದಿ ಸರ್ಕಾರ ಮಾಡ್ತಾ ಇದೆ. ಈ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆಡಳಿತ ಪಕ್ಷ Congress ಮುಕ್ತ, ಇಂಡಿಯಾ ಮುಕ್ತ ಮಾಡಬೇಕು ಅನ್ನುವಂತ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಎಚ್ಚರಿಕೆಯನ್ನು ವಹಿಸಿ ಬಹುಶಃ ಇಂಥ ಕೃತ್ಯಗಳಿಗೆ ಮನ್ ಕಿ ಬಾತ್ ಮಾತಾಡ್ತಾರೆ, ಆದ್ರೆ ಜನರ ಸಮಸ್ಯೆಗೆ ಮಾತಾಡ್ತಕ್ಕ ಎದೆಗಾರಿಕೆ ಈ ಪಕ್ಷಕ್ಕೆ ಇಲ್ಲ ಅನ್ನೋದು, ಚುನಾವಣೆ ಗೆಲ್ಲುವುದೇ ಯಾವುದು ಒಂದು ತಂತ್ರಗಾರಿಕೆಯನ್ನು ಮಾಡ್ತಕ್ಕ ಕೆಲಸವನ್ನು ಮಾಡ್ತಾರೆ ಹೊರತು ಬೇರೆ ಯಾವುದನ್ನು ಮಾಡುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತಾರೆ. ಜೈ ಹಿಂದ್, ಜೈ Kannada.